ಕುಡಿಯಿರಿ.
ಏನು ಮಾಡಲಿ ಮಂಗಳ, ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಎಂಬಂತೆ ಏನೇನೋ ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವ ನನಗೆ, ಆದರೆ ನನ್ನ ಕನಸೇನೋ ನನಸಾಗುತ್ತಿಲ್ಲ ಎಂಬಂತೆ ಭಯ ಆಗುತ್ತಿದೆ ನನಗೆ.
ಅದೆಂತ ಭಯ ಆವರಿಸಿಕೊಂಡಿದೆ ನಿಮಗೆ? ನಿಮ್ಮ ಅರ್ಧಾಂಗಿನಿಯಾಗಿರುವ ನನಗೂ ತಿಳಿಸಿ, ನಾನು ಅದರಲ್ಲಿ ಪಾಲ್ಗೊಳ್ಳುವೆ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದ್ದೇನೆ. ಅವನು ಇಂದ ಇದೇ ಶಹರ್ ಪೊಲೀಸ್ ಠಾಣೆಗೆ ಸಬ್ ಇನ್ಸ್ಪೆಕ್ಟರ್ನಾಗಿ ಅಧಿಕಾರ ಸ್ವೀಕರಿಸಿಕೊಳ್ಳಲು ಬರುತ್ತಿದ್ದಾನೆ.
ಒಳ್ಳೇದೇ ಆಯ್ತಲ್ರಿ, ತಮ್ಮನೊಬ್ಬ ಸಾಹೇಬನಾಗಿ ಬರ್ತಾ ಇದ್ದಾನಂದ್ರೆ ಬಹಳ ಖುಷಿನೇ ಆಯ್ತು. ಆದ್ರೆ ನೀವ್ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ?
ಒಬ್ಬ ತಮ್ಮನಿಗಾಗಿ ದುಃಖ ಪಡಬೇಕು ನಿಜ ಮಂಗಳ, ಇನ್ನೊಬ್ಬ ತಮ್ಮನಿಗಾಗಿ ಸಂತೋಷ ಪಡಬೇಕಿದೆ.
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ?
ಎಂ ಎಲ್ ಎ ಗೌಡರ ತಂಗಿಯನ್ನ ಬೀರ ಪ್ರೀತಿ ಮಾಡಿದ್ದಾನಂತೆ. ಅವಳು ಕೂಡ ಇವನನ್ನೇ ಮದುವೆಯಾಗಿ ಮನೆಗೆ ಬರ್ತಾಳಂತೆ. ಊರು ತುಂಬಾ ಜನರು ಗುಸುಗುಸು ಮಾತನಾಡುತ್ತಿದ್ದಾರೆ. ಅದಕ್ಕೆ ನನಗೆ ಭಯವಾಗುತ್ತಿದೆ ಮಂಗಳ.
ಗೌಡ್ರ ಮಗಳು ಬಹಳ ಬಹಳ ಸಾಲಿ ಕಲ್ತಾಕಿ ಕುರಿ ಕಾಯೋ ನನ್ನ ಮೈದನನ್ನ ಕೈ ಹಿಡುತ್ತಾಳಂದ್ರೆ ನನಗೂ ಇದು ಆಶ್ಚರ್ಯವೇ ಸರಿ. ಈಗ ಮುಂದೇನು ಮಾಡ್ಬೇಕೆಂದಿದ್ದೀರಿ?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನೆ. ನನಗೆ ಆಶೀರ್ವಾದ ಮಾಡೋಣ, ಆಶೀರ್ವಾದ ಮಾಡು.
ಸಾಧ್ಯವಿಲ್ಲ, ಈ ನಿನ್ನ ಮಾತನ್ನು ನಾನು ಒಪ್ಪೋದಿಲ್ಲ. ನೀನು ತಪ್ಪು ಮಾಡುವುದೇನೋ ಪೂರಾ ತಪ್ಪು ಮಾಡಿ ಬಿಟ್ಟಿದ್ದೀಯಾ. ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಈ ನಿಮ್ಮ ಸಂಬಂಧ ಅದಕ್ಕಿಂತಲೂ ದೂರ ಅಂತರವಿದೆ. ನಾವೆಲ್ಲಿ, ಅವರೆಲ್ಲಿ, ನೀನೆಲ್ಲಿ, ಇವಳೆಲ್ಲಿ? ಮುಗಿಲನ್ನ ಹರ್ಕೊಂಡು ಹೆಗಲಿಗೆ ಹಾಕೊಂಡು ಬಿಟ್ಟಿಯಲ್ಲಪ್ಪ, ನಾನೇನು ಮಾಡಲಿ?
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸು ಮಾಡಿಕೊಂಡು ಆಘಾತ ಮಾಡಿಕೊಳ್ಳಬೇಡಣ. ನಾನು ಎಷ್ಟೇ ಇವಳಿಂದ ದೂರ ಸರಿಯಬೇಕೆಂದರೂ ವಿಧಿ ನನ್ನ ಕೈ ಬಿಡ್ತಾ ಇಲ್ಲ. ನಾನು ಕಲಿತವನಲ್ಲ, ನನಗೂ ನಿನಗೂ ವಿವಾಹ ಎಲ್ಲಿಂದ ಅಂತ ಇವಳಿಗೆ ಎಷ್ಟು ತಿಳಿಸಿ ಹೇಳಿದರೂ ನೀನು ಕೈ ಬಿಟ್ಟರೆ ನಾನು ಶಿರೋಳ ಕೆರೆಗೆ ಬಿದ್ದು ಸಾಯುತ್ತೇನೆಂದು ಅಳುತ್ತಿದ್ದಾಳಣ್ಣ. ಇದಕ್ಕೆ ನಾನು ಏನು ಮಾಡಲಿ ಅಣ್ಣ? ನೀನೇ ಹೇಳಣ್ಣ, ನೀನೇ ಹೇಳು.
ಹೌದು ದೇವ್ರೆ, ನನ್ನನ್ನ ಈ ನಾಡಿನ ಅರಸನಾಗಿರ್ಬೋದು, ಮುಂದೊಂದಿನ ನನ್ನನ್ನ ಕೊಲ್ಬಹುದು. ಆದ್ರೆ ನಾನು ಇವರ ಮೇಲಿಟ್ಟಿರುವ ಪ್ರೀತಿ ಎಂದು ಕೊಲ್ಲೋಕೆ ಆಗೋದಿಲ್ಲ. ಅದು ಯಾವಾಗ್ಲೂ ಶಾಶ್ವತವಾಗಿರುತ್ತೆ. ನಾನು ಸಾಯುವಂತಿದ್ರೆ ಇವರ ಪಾದಕ್ಕೆ ಬಿದ್ದು ಸಾಯುವೆ.
ಇಂತ ಕೆಟ್ಟ ಹಠ ಮಾಡಬೇಡ ತಾಯಿ, ಇಂಥ ಕೆಟ್ಟ ಹಠ ಮಾಡಬೇಡ, ಇದು ಒಳ್ಳೆಯದಲ್ಲ. ನಿನ್ನ ಅಣ್ಣ ಈ ಊರಿಗೆ ಕೆಟ್ಟ ಮನುಷ್ಯ, ನಾವು ಅವನಂತೆ ನಡೆಯಬೇಕು. ನಿನ್ನ ಈ ಹುಚ್ಚುತನ ಅವನಿಗೇನಾದರೂ ಗೊತ್ತಾದರೆ ನಮ್ಮ ವಂಶವನ್ನೇ ನಿರ್ವಂಶ ಮಾಡಿಬಿಡುತ್ತಾನಮ್ಮ, ನಮ್ಮ ವಂಶವನ್ನೇ ನಿರ್ವಂಶ ಮಾಡಿಬಿಡುತ್ತಾನೆ.
ನೋಡಿ, ನನ್ನ ಪ್ರೀತಿಯ ಮುಂದೆ ಅವನ ಶೂರತನ ಏನೂ ನಡೆಯುವುದಿಲ್ಲ. ಅವನು ಎಂಥವನು ಅಂತ ನಿಮಗಿನ್ನೂ ಗೊತ್ತಿಲ್ಲ. ನೋಡಿ ದೇವ್ರೆ, ಒಂದು ದಿನ ನಿಮ್ಮ ಕಿರಿಯ ತಮ್ಮ ಶಶಿಧರ್ನೊಂದಿಗೆ ನನ್ನನ್ನ ಬಲಾತ್ಕಾರವಾಗಿ ಮದ್ವೆ ಮಾಡ್ಲಿಕ್ಕೆ ನಿಂತಿದ್ರು. ಒಂದು ದಿನ ನಾನು ತೋಟದ ಕಡೆ ಸುತ್ತಾಡ್ತಿರ್ಬೇಕಾದ್ರೆ ಆ ಮನೋಹರ ನನ್ನ ಶೀಲವನ್ನೇ ಹಾಳು ಮಾಡ್ಲಿಕ್ಕೆ ಬಂದಿದ್ದ. ಆ ಸಮಯಕ್ಕೆ ದೇವ ಮಾನವರಾಗಿ ಬಂದು ನಿಮ್ಮ ತಮ್ಮ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಾರೆ. ಅಂದೇ ನಾನು ನಿರ್ಧಾರ ಮಾಡಿದ್ದೇನೆ, ನನ್ನ ಗಂಡ ಇವರೇ ಅಂತ. ದಯವಿಟ್ಟು ದಯವಿಟ್ಟು ಈ ಅನಾಥಳಿಗೆ ಅರಿಶಿನ ತಾಳಿಯನ್ನ ಕಟ್ಟಿಸಿ ಪುಣ್ಯ ಕಟ್ಕೊಳ್ಳಿ. ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ಳಿ.
ಮಾರುತೇಶ, ಎಂತ ಕಠೋರದ ಮಾತಮ್ಮ ನಿನ್ನದು, ಎಂತ ಕಠೋರದ ಮಾತು. ಒಂದೇ ತ ಒಂದೇ ರಕ್ತ ಹಚ್ಚಿಕೊಂಡು ಬಂದ ಅಣ್ಣ ತಮ್ಮಂದಿರಲ್ಲಿ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ, ಇದಕ್ಕೆ ನಾನೆಂದು ಉತ್ತರ ಕೊಡಲಿ, ನಾನೆಂದು ಉತ್ತರ ಕೊಡಲಿ? ಮಂಗಳ, ನೀನಾದರೂ ತಿಳಿಸಿ ಹೇಳೇ ಈ ಹುಚ್ಚು ಹುಡುಗರಿಗೆ.
ಕೆಚ್ಚಿದೆ ನನ್ನ ಮೈದನ, ಈ ಕೆಲಸ ಮಾಡಿ ಅಂತ ಹುಚ್ಚನಾಗ್ಬೇಡ. ಲಕ್ಷ್ಮಿ, ನೀನಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಳಮ್ಮ.
ನೋಡಕ್ಕ, ಒಂದು ಹೆಣ್ಣಿನ ಕಷ್ಟವನ್ನ ಮತ್ತೊಂದು ಹೆಣ್ಣು ತಾನೇ ಅರ್ಥ ಮಾಡ್ಕೊಳ್ಬೇಕು. ನೀವೇನಾದ್ರೂ ಇವರಿಂದ ನನ್ನನ್ನು ದೂರ ಮಾಡದೆ ನಿಜವಾದ್ರೆ ಖಂಡಿತ ನನ್ನ ನನ್ನನ್ನ ಬದುಕಿಸುವುದಿಲ್ಲ. ದಯವಿಟ್ಟು ನನ್ನ ಮಾನ ಪ್ರಾಣ ಎಲ್ಲವೂ ನಿಮ್ಮ ಕೈಯಲ್ಲಿದೆ.
ಒಂದು ಹಣ್ಣು ಉಳುಸಾಕ ಹೋಗಿ ಇಡೀ ಮರವನ್ನೇ ಕಡಿಲಿಕ್ಕೆ ಹತ್ತಿದ್ದೇನೆ ತಾಯಿ, ನಾನೇನು ಮಾಡಲಿ? ಕಿರಿಯ ತಮ್ಮ ಬಯಸಿದ ಹುಡುಗಿಯನ್ನೇ ಈ ತಮ್ಮ ಕೈ ಹಿಡಿದು ಒಂದೇ ಮನೆಯಲ್ಲಿ ಇರುವುದೆಂದರೆ ಇದಕ್ಕಿಂತ ಭಾರಿ ನೋವು ಬೇರೇನಿದೆ ತಾಯಿ, ಬೇರೇನಿದೆ? ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನಮ್ಮ, ಇವನ್ನ ಬಿಟ್ಟು ನೀನು ಬೇರೆ ದಾರಿ ನೋಡಿಕೊಂಡು ಬಿಡಮ್ಮ, ನೋಡಿಕೊಂಡು ಬಿಡು.
ಅಣ್ಣ ಅಣ್ಣ, ನಿನ್ನ ಮನ ನೋಯಿಸದೆ ಕಟುಕನಾಗಲರೇನ? ತಾನಾಗಿ ಬಯಸಿ ಬಂದ ಬಾಲೆಯನ್ನು ಕೈ ಬಿಡುವುದು ಒಂದು ಕಡೆಯಾದರೆ, ಈ ಅಣ್ಣನ ಆಜ್ಞೆಯನ್ನು ಮೀರಿ ಬದುಕುವುದು ಇನ್ನೊಂದು ಕಡೆಯಾಗಿದೆ ನನಗೆ. ಅಣ್ಣ, ನನಗಿದು ಧರ್ಮ ಸಂಕಟವಣ್ಣ, ಇದು ನನಗೆ ಧರ್ಮ ಸಂಕಟ. ಅಣ್ಣ, ಈ ಕಾರ್ಯ ನಿನಗೂ ನೋವು ಅನ್ನುವುದಾದರೆ, ಈಗಲೇ ನಾವು ಇಬ್ಬರು ಅಗಲುವುದಾದರೆ ನಾವು ಇಬ್ಬರು ಒಟ್ಟಿಗೆ ಸಾಯುತ್ತೇವಣ್ಣ, ಒಟ್ಟಿಗೆ ಸಾಯುತ್ತೇವೆ.
ಬೀರ, ಮಾತನ್ನಾಡಬೇಡಪ್ಪ, ಮಾತನ್ನಾಡಬೇಡ. ನೀನಿಲ್ಲದೆ ಹೋದರೆ ನಾನು ಬದುಕಲಾರೆನಪ್ಪ, ಬದುಕಲಾರೆ. ನಿನಗೆ ಸಿಕ್ಕಂತೆ ಹಾಲು ತುಪ್ಪ ಕುಡಿಸಿದ ಈ ಕೈಯಿಂದ ನಿನ್ನನ್ನು ಸಾಯಿಸಲಾರೆನಪ್ಪ, ಸಾಯಿಸಲಾರೆ. ಹಾ, ಒಂದು ಮಾತು.
ಒಂದೇ ಮಾತೆ ಕಣ್ಣ, ಸಾವಿರ ಸಾವಿರ ಮಾತನಾದರೂ ಹೇಳು, ಅದನ್ನು ಶಿರಸ ವಹಿಸಿ ಮಾಡುತ್ತಾನೆ ಈ ನಿನ್ನ ತಮ್ಮ ಬೀರ. ನಿನಗಾಗಿ ಹುಲಿಯ ಹಾಲನ್ನು ತಂದು ಕೊಡಲೇ ಇಲ್ಲ, ನಿನ್ನ ಪ್ರಾಣಕ್ಕಾಗಿ ಆ ಮಾರುತಿ ದೇವ ಎತ್ತಿ ತಂದ ಧ್ರುವಣ ಪರ್ವತವನ್ನೇ ತುತರಲೇ. ಎಲ್ಲ ಪ್ರತಿ ಕ್ಷಣ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ಕಣ್ಣೀರು ತರಿಸಿದ ಆ ಚಾಂಡಲರ ರಕ್ತ ತಂದು ನಿನ್ನ ಹಣೆಗೆ ತಿಲಕವಾಗಿಡಲೇ. ಹೇಳಣ್ಣ ದೇವ, ನಿನ್ನ ಮಾತು ಹೇಳು.
ಅಂತದೇನಿಲ್ಲಪ್ಪ, ಇವಳೇ ನಿನ್ನ ಸತಿ ಎಂದು ನೀನು ನಿರ್ಧರಿಸಿದರೆ ನಾನು ಯಾವ ದಿನ ಯಾವ ಕ್ಷಣ ನಿನಗೆ ತಾಳಿ ಕಟ್ಟಲು ಅನುಮತಿ ಕೊಡುತ್ತೇನೋ ಆ ಕ್ಷಣ ಕಟ್ಟಬೇಕು. ಅಲ್ಲಿಯವರೆಗೂ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು. ಈ ಮಾತಿಗೆ ನೀವು ತಪ್ಪಿ ನಡೆದರೆ ಈ ನನ್ನ ಧರ್ಮದ ನುಡಿ ಮುಂದೊಂದು ದಿನ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಕೊಲ್ಲುತ್ತದೆ. ಜೈ ಶ್ರೀರಾಮ್. ಇದಕ್ಕೆ ನಿಮಗೆ ಒಪ್ಪಿಗೆ ತಾನೇ?
ಅಣ್ಣ ಅಣ್ಣ, ದೇವರಂತ ನನ್ನಣ್ಣನ ಮಾತನ್ನು ಕಿಚ್ಚಿತು ಕಿತ್ತು ಹಾಕಿ ಕೊಟ್ಟ ಮಾತಿಗೆ ತಪ್ಪಿ ನಡೆಯುವನಲ್ಲ ಈ ನಿನ್ನ ತಮ್ಮ ಬೀರ.
ನಾನು ಅರಸನಾದರೂ ಸರಿ, ಅನಾಥನಾಗಿ ಬಾಳಿದರೂ ಸರಿ, ಈ ನಿನ್ನ ತಮ್ಮನು ಮಾತು ಒಂದೇ ಅಣ್ಣ, ಒಂದೇ. ನೀನು ಆಜ್ಞೆ ಮಾಡಿದ ದಿನದಂತೆ ನಾನು ಇವಳ ಕೊರಳಿಗೆ ಕಟ್ತೀನಿ ಅರಿಶಿನದ ತಾಳಿ. ಇದು ಸತ್ಯ ಅಣ್ಣ, ಇದು ಸತ್ಯ.
ಸಂತೋಷ ಸಹೋದರ, ಸಂತೋಷ. ಕೆಚ್ಚದೆ ನಿನ್ನ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿಯವರೆಗೂ ಸತಿಪತಿಗಳಂತೆ ಕಾಲ ಕಳೆಯಿರಿ. ಈಗ ನಿಮ್ಮನ್ನು ಬೇರೆಡೆ ಇಡಲು ನಿರ್ಧರಿಸಿದ್ದೇನೆ.
ಯಾಕೆ ದೇವ್ರೆ?
ಅದು ಸಣ್ಣವಳಾದ ನಿನಗೆ ಅರ್ಥವಾಗೋದಿಲ್ಲಮ್ಮ. ಎಲ್ಲರೂ ಸಂತೋಷದಿಂದ ಇರಬೇಕಷ್ಟೇ. ಆ ಈ ಸಂತೋಷ ಸಂಭ್ರಮದಲ್ಲಿ ಹಾಡಿನಲಿಯೋಣವೇ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆತನ ಬಾಮಂದ ಹೆಣ್ಣು, ಈ ಮನೆತನ ಬೆಳಗಲಿ, ನಮ್ಮ ಹರಕೆಯೋ ಫಲಿಸಲಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಸರಿಗಮಗಳಲ್ಲಿ ಸಾಗರದಲ್ಲಿ ಅಲೆಗಳ ಹಾಗೆ ಇವಳ ಕಾಲ್ಗೆಜ್ಜೆ.
ಓ ಗಮಗಮಗಳಲ್ಲಿ ಗೋಪುರದಲ್ಲಿ ನಿತ್ಯ ವಸಂತ ಇವಳ ಮೇಲಚ್ಚಿ.
ಏನು ಸಿರು ಏನು ಸಿರು ಏನಿರಲಿ, ನನ್ನ ಕನಸಿನ ಬಾಗಿಲು ನಗುತ್ತಿರಲಿ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಈ ಪ್ರೀತಿಯ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಲಾ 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 ಲಾ.
ಹಾ ಮಂಗಳ, ಮನೆ ಕಡೆ ಹುಷಾರು. ನಾನು ಇವರನ್ನು ಒಂದು ಸ್ಥಳದಲ್ಲಿ ಮನೆ ಮಾಡಿ ಕಳಿಸಿ ಬರುವೆ.
ಆಯ್ತ್ರಿ, ಆದಷ್ಟು ಬೇಗ ಬಂದ್ಬಿಡಿ. ತಂದೆ ಶ್ರೀ ಮಾರುತೇಶ್ವರನೇ, ಈ ನಮ್ಮ ಸಂಸಾರದ ಮೇಲೆ ಯಾವಾಗಲೂ ನಿನ್ನ ಬೆಳಕಿನ ಉಭಯ ಇರ್ಲಿ ತಂದೆ, ಇರ್ಲಿ.
ಕೊಲೆಗಾರ ನಾನೇ ನಾನೇ ಅಂದವನು ಅವನೇ ತಾನೇ. ಹೇಳ್ಬರಿ ನೀ ಹೇಳ್ಬರಿ, ಕೊಲೆಗಾರ ನಾನೇ ನಾನೇ ಅಂದವನು ಅವನೇ ತಾನೇ. ಹೇಳ್ಬರಿ ನೀ ಹೇಳ್ಬರಿ, ಈ ಅಂಜದ ಎದೆಯಲ್ಲಿ ನಂಜೆ ಎಲ್ಲ ತಗ್ಗುವ ಬಾಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ರಾಮಾಚಾರಿಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ.
ಕೇಳಿಸಿಕೊಂಡೆ ಮಂಗಳ, ನಿನ್ನ ಭಕ್ತಿ ಭಾವನೆಗಳೆಲ್ಲ.
ಯಾರವರು?
ಹೆದರಬೇಡ ಬಾಲೆ, ನಾನೇ ಕೋಟ್ಯಾಧೀಶ್ವರ ಎಂ ಎಲ್ ವೀರನಗೌಡ.
ಹೌದು, ತಾವೆಲ್ಲಿಗೆ ಬಂದ ಕಾರಣ?
ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವೆ.
ಆ ನಿಮ್ಮ ಸಂಬಂಧ ಕೇಳುವ ನಮ್ಮ ಯಜಮಾನರು ಈಗ ಮನೆಯಲ್ಲಿ ಇಲ್ವಲ್ಲ.
ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರಂತ ನಾನು ತಿಳಿದುಕೊಂಡೆ. ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ. ನಿನ್ ನಿನ್ನ ಮೈದುನ ಯಾವ ಗಳಿಗೆಯಲ್ಲಿ ನನ್ನ ತಂಗಿಯ ಕೈ ಹಿಡಿದನು ಅಂದೇ ನಿನ್ನ ಅಂಗ ಸುಖವನ್ನು ಬಯಸಿ ನಿನ್ನ ಹತ್ತಿರ ಬಂದಿರುವೆ ಮಂಗಳ.
ಗೌಡ್ರೆ, ನಿಮ್ಮ ತಂಗಿಗೆ ಒಬ್ಬಳು ನನ್ನ ಮೈದನನ ಹೆಂಡತಿ ಅಂತ ನೀವೇ ಹೇಳ್ತಾ ಇದ್ದೀರಿ. ಅವಳು ನನ್ನ ತಂಗಿಯಾಗಿ ಈ ನಮ್ಮ ಮನೆಗೆ ಬಂದ್ರೆ ನಾನು ಕೂಡ ನಿಮಗೆ ಹಿರಿಯ ತಂಗಿ ಅಲ್ವೇ?
ಹಿರಿಯ ತಂಗಿ ಅದರ ಶೇಡಿಗಾಗಿ ನಿನ್ನ ಅಂಗ ಸುಖವನ್ನು ಬಯಸಿ ಆ ಭಾವನೆ ಬದಲಾಯಿಸಿ ನಿನ್ನನ್ನು ಬರಮಾಡಿಕೊಳ್ಳುತ್ತಿದ್ದೇನೆ ಮಂಗಳ. ಶ್ರೀಮಂತನ ಮಗಳ.